ಎಲ್ಲ BASAVA TV ವೀಕ್ಷಕರಿಗೆ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ನಾವು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಅಗಡಿ ಅಕ್ಕಿಮಠದ ಗುರುಲಿಂಗ ಮಹಾಸ್ವಾಮಿಗಳವರು. ಇವತ್ತು ನಾನು ನಿಮ್ಮ ಮುಂದೆ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಹಲವಾರು ವಿಚಾರಗಳನ್ನು, ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಲಿಕ್ಕೆ ಈ ಒಂದು ವೇದಿಕೆಯನ್ನು BASAVA TV ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ವೀಕ್ಷಕರಿಗೆ ಈ ಶ್ರಾವಣ ಮಾಸದಲ್ಲಿ ಒಂದಿಷ್ಟು ಆಧ್ಯಾತ್ಮಿಕತೆಯ ಸಂಸ್ಕಾರದ ಪ್ರಕ್ರಿಯೆಗಳು ಏನು, ಬದುಕಿನಲ್ಲಿ ಏನಾಗಬೇಕು, ಯಾವ ರೀತಿಯಾಗಿ ನಮ್ಮೆಲ್ಲರ ಬದುಕನ್ನು ನಡೆಸಬೇಕು ಅನ್ನುವಂತಹ ಆಲೋಚನೆಯ ಒಂದು ಸವಿಸ್ತಾರದ ಚಿಂತನೆಯನ್ನು, ವಿಚಾರದ ಗೋಷ್ಠಿಯನ್ನು ನಾವು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಾಡೋಣ ಅನ್ನುವಂಥದ್ದನ್ನು ಹೇಳ್ತಾ, ಮೊಟ್ಟ ಮೊದಲಿಗೆ ಬಸವಾದಿ ಪ್ರಮಥರನ್ನು, ವಿಶ್ವದ ಎಲ್ಲ ಮಹಾದಾರ್ಶನಿಕರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಬಸವ ಟಿವಿಯ ಈ ಒಂದು ವೀಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಬದುಕು ಅನ್ನುವಂಥದ್ದು ಬಹಳ ವಿಶಾಲವಾಗಿರ್ತಕ್ಕಂಥದ್ದು. ಈ ಬದುಕಿನಲ್ಲಿ ಪ್ರತಿಯೊಬ್ಬರೂ ಬದುಕಬೇಕಾದ್ರೆ ಪ್ರತಿಯೊಬ್ಬರಿಗೆ ಸಂಸ್ಕಾರದ ಕೊರತೆ ಬಹಳ ಇದೆ ಅಂತಕ್ಕಂಥದ್ದನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಹಲವಾರು ಕಡೆಗೆ ನಾವು ನೋಡ್ತಾ ಇದ್ದೇವೆ. ಮನುಷ್ಯನಿಗೆ ಮೊದಲಿಗೆ ಬೇಕಾಗಿರೋದು ಸಂಸ್ಕಾರ. ಅದಕ್ಕೆ ಹೇಳ್ತಾರೆ ಬಸವಾದಿ ಶರಣರ ವಚನದಲ್ಲಿ, ಮಣ್ಣಿಗೆ ಸಂಸ್ಕಾರ ಕೊಟ್ಟಾಗ ಅದು ಮಡಿಕೆ ಆಗ್ತದೆ, ಹಾಗೇನೆ ಹಾಲಿಗೆ ಸಂಸ್ಕಾರ ಕೊಟ್ಟಾಗ ಅದು ಮೊಸರಾಗ್ತದೆ, ಮೊಸರಿಗೆ ಸಂಸ್ಕಾರ ಕೊಟ್ಟಾಗ ಅದು ಬೆಣ್ಣೆಯಾಗಿ ಪರಿವರ್ತನೆ ಆಗ್ತದೆ, ಅದೇ ಬೆಣ್ಣೆಗೆ ಮತ್ತಷ್ಟು ಸಂಸ್ಕಾರ ಕೊಟ್ಟಾಗ ಅದು ತುಪ್ಪವಾಗಿ ಪರಿವರ್ತನೆ ಆಗ್ತದೆ. ಇದೇ ರೀತಿಯಾಗಿ ಮನುಷ್ಯನ ಬದುಕಿನಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಸಂಸ್ಕಾರ ಅನ್ನುವಂಥದ್ದು ಸಿಕ್ಕಾಗ ಮಾತ್ರ ಒಬ್ಬ ವ್ಯಕ್ತಿ ಈ ದೇಶಕ್ಕೆ ಶಕ್ತಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಆಲೋಚನೆ ಆಗಿರಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಬದುಕಿನೊಳಗೆ ಬದುಕನ್ನು ನಡೆಸಬೇಕಾದ್ರೆ ಮೊದಲಿಗೆ ಬೇಕಾಗಿರೋದು ಸಂಸ್ಕಾರ ಅನ್ನುವಂಥದ್ದನ್ನ ನಾವು ಇವತ್ತಿನ ಒಂದು ಚಿಂತನೆಯಲ್ಲಿ ತಿಳಿದುಕೊಳ್ಳೋಣ ಅನ್ನುವಂಥದ್ದನ್ನ ಹೇಳ್ತಾ, ಬಸವ ಟಿವಿಯ ಈ ಒಂದು ಮುಖಾಂತರವಾಗಿ ಸಂಸ್ಕಾರದ ಒಂದು ಪ್ರಕ್ರಿಯೆಯನ್ನು ನಾವು ನೋಡೋಣ. ಮೊಟ್ಟ ಮೊದಲಿಗೆ ಈ ಜಗತ್ತಿಗೆ ನಾವೆಲ್ಲ ಬಂದಿರೋದು ತಾಯಿಯ ಗರ್ಭದಿಂದ. ತಮಗೆಲ್ಲ ಗೊತ್ತು, ತಾಯಿಯೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ ಅಂತಕ್ಕಂಥದ್ದನ್ನು ತಾವೆಲ್ಲ ಬಾಲ್ಯದಿಂದಲೂ ಕೂಡ ಕೇಳಿರುವಂಥ ಮಾತು ಇದಾಗಿದೆ. ತಾಯಿಯೇ ಮೊದಲ ಗುರು ಆದಾಗ ಗುರುವಿನ ಕೆಲಸ ಏನು? ಸಂಸ್ಕಾರ ಕೊಡ್ತಕ್ಕಂಥದ್ದು ಗುರುವಿನ ಕೆಲಸ ಆಗ್ತದೆ. ಗುರು ಅಂತಕ್ಕಂಥವನು ಸರಿಯಾದ ಸಂಸ್ಕಾರ, ಸರಿಯಾದ ಮಾರ್ಗದರ್ಶನ ಮಾಡಿದಾಗಲೇ ಮಾತ್ರ ಆ ಮಗು, ಆ ಒಂದು ಮಗುವಿನ ಬದುಕು ಸುಂದರವಾಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ತಾಯಿಯ ಕರ್ತವ್ಯ ಅದು ಮಗುವಿಗೆ ಮೊದಲು ಸಂಸ್ಕಾರ ಕ್ರಿಯಾದಿಗಳನ್ನು ಹೇಳಿಕೊಡ್ತಕ್ಕಂಥದ್ದಾಗಿರ್ತದೆ. ಬಹಳ ಕಡೆಗೆ ನಾವು ನೋಡ್ತೇವೆ, ಮನೆಗಳಲ್ಲಿ ತಾಯಂದಿರು ಮೊದಲ ಗುರು ಆಗಿರ್ತಾರೆ, ಆದರೆ ದೂರದರ್ಶನದ ಮುಂದೆ ಹಲವಾರು ಧಾರಾವಾಹಿಗಳನ್ನ ನೋಡ್ತಾ ಸಮಯಗಳನ್ನ ಕಳೀತಾ ಇದ್ದಾರೆ ವಿನಃ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವಲ್ಲಿ ನಾವು ಪ್ರಾರಂಭದಲ್ಲೇ ಎಡವುತ್ತಾ ಇದ್ದೀವಿ ಅನ್ನೋ ಅಂತಕ್ಕಂಥ ಆಲೋಚನೆಯನ್ನ ನಾವೆಲ್ಲ ಮಾಡಬೇಕಾಗಿದೆ. ಯಾಕೆ ನಾ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹಳ ಕಡೆಗೆ ನಾನು ಕೂಡ ಪಾದಯಾತ್ರೆಗಳನ್ನು ಮಾಡಿದ್ದೇನೆ, ಬಹಳ ಜನ ಭಕ್ತರ ಜೊತೆ ಸಂಪರ್ಕದಲ್ಲಿದ್ದೇನೆ. ಭಕ್ತಾದಿಗಳ ಮನೆಗಳಿಗೆ ಹೋದಾಗ ನಾನು ನೋಡಿದ್ದೇನಲ್ಲ, ಮಕ್ಕಳಿಗೆ ಅಲ್ಲಿ ಎಲ್ಲ ರೀತಿ ಆಡಂಬರವನ್ನ ತಂದೆ ತಾಯಂದ್ರೆ ಕೊಟ್ಟಿರ್ತಾರೆ. ಆದ್ರೆ ಪ್ರಿಲಿಮಿನರಿಯ ಸಂಸ್ಕಾರವನ್ನ, ಪ್ರಾರಂಭದ ಸಂಸ್ಕಾರವನ್ನ ಮಕ್ಕಳಿಗೆ ಕೊಟ್ಟಿರೋದಿಲ್ಲ ಅಂತಕ್ಕಂಥದ್ದು. ಆದ್ರೆ ಆ ತಂದೆ ತಾಯಿಯ ಒಂದು ಎಲಿಗೇಷನ್ ಏನಿರುತ್ತೆ, ಆ ತಂದೆ ತಾಯಿಯ ಒಂದು ದೋಷಣೆ ಏನಿರುತ್ತೆ ಗುರುಗಳ ಹತ್ರ ಅಂತಂದ್ರೆ, ಬುದ್ಧಿ ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ಬುದ್ಧಿ ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ ಅಂತೇಳಿ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೇನೆ, ಮಗ ಮತ್ತು ಮಗಳು ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಮೊದಲು ನೀವು ನಿಮ್ಮ ತಂದೆ ತಾಯಿಯ ಮಾತು ಕೇಳಿದ್ರ ಅನ್ನುವಂಥದ್ದನ್ನ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೊದಲು ನಾವು ಪರಿವರ್ತನೆ ಆಗ್ಬೇಕು. ನಾವು ಪರಿವರ್ತನೆ ಆದ ಮೇಲೆ ಸಮಾಜ ಪರಿವರ್ತನೆಯ ದಾರಿಯನ್ನ ಹೇಳಿಕೊಡುವಂತಹ ಒಂದು ಅರ್ಹತೆಯನ್ನ ನಾವು ಪಡಿತೀವಿ. ಇವತ್ತು ಬಹುಶಃ ನಾವು ಒಬ್ಬನ ತಪ್ಪನ್ನ ಹಿಂಗೆ ಬೆರಳು ಮಾಡಿ ತೋರಿಸ್ತಾ ಇರ್ತೀವಿ, ಏ ನೀನ್ ತಪ್ಪು ಮಾಡಿದೀಯಾ, ನೀನ್ ತಪ್ಪು ಮಾಡಿದೀಯಾ ಅಂತ. ಆದ್ರೆ ಪಾಪ ಅವನಿಗೆ ಗೊತ್ತಿಲ್ಲ, ಒಂದು ಬೆರಳನ್ನ ಮಾಡಿ ತಪ್ಪನ್ನ ತೋರಿಸ್ತಿರ್ತಕ್ಕಂಥ ವ್ಯಕ್ತಿಗೆ ಮೂರು ಬೆರಳು ಅವನ ಹತ್ರ ತಿರುಗಿದಾವೆ ಅನ್ನುವಂಥ ಆಲೋಚನೆ ಅವನ ಕಡೆಗೆ ಒಂದು ಕ್ಷಮಯದಲ್ಲಿ ಇರೋದಿಲ್ಲ. ಹೀಗಾಗಿ ಒಂದು ತಪ್ಪನ್ನ ನಾವು ತೋರಿಸೋ ಮುಂದೆ ಮೂರು ತಪ್ಪುಗಳು ನಮ್ಮವಾಗಿರ್ತವೆ. ನಮ್ಮ ತಪ್ಪುಗಳು ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಂಡಾಗ ಮಾತ್ರ ನಾವು ಸುಂದರ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ ಬಂಧುಗಳೇ. ನಿತ್ಯವೂ ಕೂಡ ಬದುಕಿನಲ್ಲಿ ಹಲವಾರು ಜಂಜಾಟ, ಹಲವಾರು ತೊಂದರೆಗಳು, ಹಲವಾರು ಸಮಸ್ಯೆಗಳು, ನಮ್ಮ ನಮ್ಮ ವಿಚಾರಗಳು ಬಹಳ ಆಲೋಚನೆಯಾಗಿದ್ರೂ ಕೂಡ ಎಲ್ಲೋ ಒಂದು ಕಡೆಗೆ ನಮಗೆ ಬದುಕು ಸುಂದರವಾಗಿ ನಡೆಸಲಿಕ್ಕೆ ಎಲ್ಲೋ ಒಂದು ಕಡೆಗೆ ನಾವು ತಪ್ಪು ಹೆಜ್ಜೆಗಳನ್ನು ತುಳಿಲಿಕ್ಕೆ ಮುಂದಾಗ್ತೀವೇನೋ ಅನ್ನುವಂಥದ್ದು ಕಾಣ್ತಾ ಬರ್ತದೆ. ಹೀಗಾಗಿ ಮಕ್ಕಳ ಒಂದು ಬದುಕಿನೊಳಗೆ ಮೊಟ್ಟ ಮೊದಲಿಗೆ ಸಿಗಬೇಕಾದ ಸಂಸ್ಕಾರದ ಕ್ರಿಯಾದಿಗಳು ಬೇಕಾದರೆ ಒಬ್ಬ ಒಳ್ಳೆಯ ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯ ಆಗ್ತದೆ. ಅದು ಏನು ಸಂಸ್ಕಾರ ಸಂಸ್ಕಾರ ಅಂತಂದ್ರೆ ಏನು ಅಂತ ನೀವು ಪ್ರಶ್ನೆ ಮಾಡಿದರೆ, ನಮ್ಮ ಸುತ್ತಮುತ್ತಲು ನಡೀತಕ್ಕಂತಹ ಆಲೋಚನೆಗಳು, ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನ, ಗುರು ತೋರಿಸಿದ ದಾರಿ, ಅದು ಸಂಸ್ಕಾರದ ದಾರಿ ಆಗಿರ್ತದೆ. ಏನು ಬೆಳಗಿನ ಜಾವ ನಾವು ಮೊದಲಿಗೆ ನಮ್ಮ ಮಗುವಿಗೆ ಬೆಳಿಗ್ಗೆ ಬೇಗ ಏಳು ಅನ್ನುವಂಥ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಗಂಟೆಗೆ ಏಳ್ತೀವಿ ಅನ್ನುವಂಥದ್ದನ್ನ ನೋಡ್ಕೋಬೇಕು. ನಾವು ಮೊದಲಿಗೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡು, ಅಜ್ಜ ಅಜ್ಜಿಗೆ ನಮಸ್ಕಾರ ಮಾಡು ಅನ್ನೋಕ್ಕಿಂತ ಮುಂಚೆ ನಾವು ಮೊದಲು ನಮಸ್ಕಾರ ಮಾಡ್ತೀವಿಲ್ಲೋ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ನಾಳೆನೇ ತಾವೆಲ್ಲ ಒಂದು ಪರೀಕ್ಷೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚಿಕ್ಕ ಮಗು, 5 ವರ್ಷನೋ 8 ವರ್ಷದ ಒಂದು ಮಗುವನ್ನ ನಾಳೆ ದಿನ ನೀವು ಶ್ರಾವಣ ಮಾಸ ನಡೀತಾ ಇದೆ, ತಾವೆಲ್ಲ ಗುಡಿ ಗುಂಡಾರಗಳಿಗೆ ಹೋಗ್ತಾ ಇರ್ತೀರಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಿ, ಎಲ್ಲೋ ಒಂದು ಕಡೆಗೆ ಹೋಗ್ತಾ ಇರ್ತೀರಿ ಅಂತ ಅನ್ಕೊಳ್ಳಿ. ಒಂದು ಮಗುವನ್ನ ಕರ್ಕೊಂಡು ಹೀಗೆ ಕೂಡಲ ಸಂಗಮನೋ ಯಾವುದೋ ಒಂದು ಕ್ಷೇತ್ರಕ್ಕೆ ನೀವು ಹತ್ರ ಇದ್ದ ಕ್ಷೇತ್ರಕ್ಕೆ ಹೋದಾಗ ಒಂದು ಮಗುವಿನ ಕರ್ಕೊಂಡು ಹೋದಾಗ ನೀವು ಅಲ್ಲೊಂದು ಕೆಲಸ ಮಾಡಿ, ಆ ಮಗುವಿನನ್ನ ಒಂದು ಕಡೆ ಕುಂಡ್ರಿಸ್ರಿ. ನೀವು ಆ ದೇವರಿಗೆ ಒಂದು ನಮಸ್ಕಾರ ಮಾಡಿ ಒಂದು 5 ಪ್ರದಕ್ಷಿಣೆನೋ 11 ಪ್ರದಕ್ಷಿಣೆ ಏನೋ ಒಂದು ಚಟುವಟಿಕೆ ಮಾಡಿ. ಒಂದನೇ ದಿನ ನೀವು ಆ ಮಗುವಿನನ್ನು ಕರ್ಕೊಂಡು ಹೋದಾಗ ನಮಸ್ಕಾರ ಮಾಡಿ ಒಂದು 5 ಪ್ರದಕ್ಷಿಣೆ ಹಾಕ್ತೀರಿ, ಬಂದು ಮಗುವಿನನ್ನು ಕರ್ಕೊಂಡು ಮನೆಗೆ ಬರ್ತೀರಿ. ಹೀಗೆ ಒಂದಲ್ಲ ಎರಡಲ್ಲ ಸುಮಾರು ಒಂದು 10-15 ದಿನಗಳ ಕಾಲ ನೀವು ಹೀಗೆ ರೊಟೇಷನ್ ಮಾಡಿ ದಿನವೂ ಮಗುವಿನನ್ನು ಕರ್ಕೊಂಡು ಹೋಗೋದು, ಒಂದು ಕಡೆ ಕುಡ್ರಿಸೋದು, ನೀವು ನಮಸ್ಕಾರ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಮಗುವನ್ನ ಕರ್ಕೊಂಬರೋದು. ನಾನು ನಿಮಗೆ ಹೇಳ್ತಾ ಇದ್ದೀನಿ, 15 ದಿನಗಳ ಕಾಲ ನೀವು ಹಿಂಗೆ ಕರ್ಕೊಂಡು ಹೋಗಿರ್ತೀರಾ. 16ನೇ ದಿನ ಅನ್ನೋದ್ರೊಳಗೆ ಮಗುವಿನನ್ನು ಕರೆದುಕೊಂಡು ಹೋಗಿ ಕುಂಡ್ರಿಸೋಕ್ಕಿಂತ ಮುಂಚೆ ಆ ಮಗು ನಿಮಗಿಂತ ಮುಂಚೆ ಅದು ನಮಸ್ಕಾರ ಮಾಡುತ್ತೆ, ಅದು ಪ್ರದಕ್ಷಿಣೆ ಹಾಕುತ್ತೆ. ಯಾಕೆ ನಾ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮಕ್ಕಳು ಹೇಳಿದರೆ ಕಲಿಯೋದಿಲ್ಲ, ನೋಡಿ ಕಲಿತಾರೆ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಬೇಕಾಗಿದೆ. ಬಹಳ ಜನರ ಪಾಲಕರ ಒಂದು ಸಮಸ್ಯೆ ಏನು, ತಲೆಯಲ್ಲಿ ಏನು, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ನನ್ನ ಗೌರವಿಸ್ತಾ ಇಲ್ಲ, ಈ ರೀತಿಯಾದ ಕಂಪ್ಲೇಂಟ್ಸ್ಗಳನ್ನು ಬಹಳ ಜನ ಸ್ವಾಮೀಜಿಗಳ ಮುಂದೆ ಅಥವಾ ದೊಡ್ಡವ್ರ ಮುಂದೆ, ನಿಮಗೆ ಬೇಕಾದವ್ರ ಮುಂದೆ ಹೇಳ್ತಾ ಇರ್ತೀರ. ಆದರೆ ಮೊದಲು ಗೊತ್ತಿರಲಿ, ಮಗು ಹೇಳಿದರೆ ಕೇಳೋದಿಲ್ಲ, ನೋಡಿ ಕಲಿಯುತ್ತೆ ಅನ್ನುವಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಬೆಳಗಿನ ಜಾವ ಬೇಗ ಎದ್ದು ಬಸವಾದಿ ಶರಣರ ವಚನಗಳನ್ನು ಪಠಣ ಮಾಡಿ, ಮಗು ಆ ವಚನಗಳನ್ನು ಮರುದಿನ ತಾನು ಗುಣಗುಣಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೀವು ಮೊದಲು ಎದ್ದ ತಕ್ಷಣ ಮುಖ ಮಜ್ಜನ ಮಾಡಿಕೊಂಡು ಹಣೆಗೆ 3 ಬಳ ವಿಭೂತಿ ಹಚ್ಚಿಕೊಂಡು ದೇವರ ಫೋಟೋಗಳಿಗೆ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕಾರ ಮಾಡಿ, ತದನಂತರದಲ್ಲಿ ಅದನ್ನ ನೋಡಿ ಮಗು ಅದೇ ರೀತಿಯಾಗಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೀವು ಮೊದಲು ಹಿರಿಯರನ್ನ ಗೌರವದಿಂದ ಮಾತನಾಡಿಸೋದನ್ನ ಕಲೀರಿ, ಅವಾಗ ಅದನ್ನ ಕೇಳಿ ಕೇಳಿ ಮಗು ಅದೇ ರೀತಿಯಾಗಿ ಪರಿವರ್ತನೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ ವಿನಃ ನಾವುಗಳು ಯಾವುದೋ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೋ, ಯಾವುದೋ ಒಂದು ಮಠಕ್ಕೋ, ಯಾವುದೋ ಒಂದು ಗುಡಿಗೋ ಕರ್ಕೊಂಡು ಹೋಗಿ ಬಂದ ತಕ್ಷಣನೇ ಮಗು ಬದಲಾವಣೆ ಆಗಲಿ ಅಂತಂದ್ರೆ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹೀಗಾಗಿ ದಯಮಾಡಿ ಎಲ್ಲ ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ಆಸ್ತಿ ಮಾಡೋ ಬದಲಿಗೆ ಮಕ್ಕಳನ್ನೇ ಈ ಸಮಾಜಕ್ಕೆ ಆಸ್ತಿಯನ್ನಾಗಿ ಮಾಡಿ ಅನ್ನುವಂಥ ಒಂದು ವಿನಂತಿಯನ್ನ ಈ ಮಾಧ್ಯಮದ ಮುಖಾಂತರವಾಗಿ ನಾನು ಮೊಟ್ಟ ಮೊದಲನೇ ಬಾರಿ ಹೇಳಲಿಕ್ಕೆ ಬಂದಿದ್ದೇನೆ. ಮುಖ್ಯವಾಗಿ ನನ್ನ ಮಗ ಒಬ್ಬನೇ ಇದ್ದಾನೆ, ನನ್ನ ಮಗಳು ಇದ್ದಾಳೆ, ಅವಳಿಗೆ ಆಸ್ತಿ ಮಾಡಬೇಕು, ನಾವು ಬಡತನದಿಂದ ಬಂದ್ವಿ, ನಾವು ಕಷ್ಟವನ್ನು ಅನುಭವಿಸಿದ್ವಿ, ನನ್ನ ಮಕ್ಕಳು ಕಷ್ಟ ಅನುಭವಿಸಬಾರ್ದು ಅಂತ ಅದು ಎಷ್ಟೋ ಜನ ಮಕ್ಕಳನ್ನ ಅವ್ರು ಕೇಳಿದ್ದನ್ನೇ ಕೊಡಿಸೋದು, ಅವ್ರು ಕೇಳಿದ್ದನ್ನೇ ಮಾಡೋದು, ಅವ್ರು ಹೇಳಿದ್ದನ್ನೇ ಕೊಡೋದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು, ಮಕ್ಕಳನ್ನ ಪ್ರೀತಿಸಿ, ಮಕ್ಕಳನ್ನ ಅವ್ರು ಕೇಳಿದ್ದನ್ನ ಕೊಡಿಸಿ, ಆದರೆ ಅದಕ್ಕೂ ಒಂದು ಬದ್ಧತೆ, ಅದಕ್ಕೂ ಒಂದು ಚೌಕಟ್ಟನ್ನು ಹಾಕಿ ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹೇಗೆ ಚೌಕಟ್ಟನ್ನು ಹಾಕೋದು ಅಂತಂದ್ರೆ, ನಿಮ್ಮ ಮಗ ಇವತ್ತು ಮಗಳು ಏನೋ ಬಂದು ನಿಮ್ಗೆ 1,000ನೋ 2,000 ಕೊಡಿ ಅಂತ ಕೇಳ್ದ. ನೀವೇನೋ ದುಡ್ಡಿದ್ದವರು, ಕೋಟ್ಯಾಧೀಶ್ವರರು, ಒಂದು 2,000 ನೋಟು ತೆಗೆದು ಕೊಟ್ಬಿಟ್ರಿ. ಆ ಮಗು ತಗೊಂಡು ಹೋಯ್ತು, ಅದನ್ನು ಖರ್ಚು ಮಾಡ್ತು.
ನೀವು ಅದನ್ನು ಮರ್ತೇ ಬಿಟ್ರಿ. ಅದನ್ನು ಮರೆಯೋ ಬದಲಿಗೆ ಅವತ್ತೇ ಸಂಜೆ ನೀನು ಏನು ಮಾಡಬೇಕು, ಅಲ್ಲಪ್ಪ ಬೆಳಗ್ಗೆ 2000 ಕೊಟ್ಟಿದ್ನಲ್ಲೋ ಏನು ಮಾಡಿದೆ ಅಂತ ನೀವು ಪ್ರಶ್ನೆ ಮಾಡಿ ಲೆಕ್ಕ ಕೇಳಿ. ಆ ಮಗನಿಗೆ ಆ ಮಗಳಿಗೆ ಭಯ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮಪ್ಪ ಕೊಟ್ಟರು ದುಡ್ಡಿನ ಲೆಕ್ಕ ಕೇಳ್ತಾನೆ ಅಂತ. ಮಕ್ಕಳಿಗೆ ಕೊಡೋದು ತಪ್ಪಲ್ಲ, ಕೊಟ್ಟು ಅದು ಏನಾಯಿತು ಅಂತ ಕೇಳದೆ ಮರೆತು ಬದುಕೋದು ತಪ್ಪು ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮಕ್ಕಳೇ ಈ ಸಮಾಜದ ಆಸ್ತಿ. ಮಕ್ಕಳಿಗೆ ನಾವು ಎಲ್ಲಿ ಸಂಸ್ಕಾರವನ್ನು ಕೊಡುವಲ್ಲಿ ತಪ್ತೀವೋ ಅಲ್ಲಿ ಇಡೀ ಸಮಾಜ, ಕೇವಲ ನಿಮ್ಮ ಮನೆ ಅಷ್ಟೇ ಕೆಡೋದಲ್ಲ, ಇಡೀ ಸಮಾಜ ಕೆಡುತ್ತದೆ. ಅದಕ್ಕಾಗಿ ಸಮಾಜ ಒಗ್ಗಟ್ಟಾಗಿರಬೇಕು, ಸಮಾಜ ಸರಿಯಾಗಿ ಬೆಳಿಬೇಕಾಗಿತ್ತು ಅಂತಂದರೆ ಪ್ರಾರಂಭದ ಹಂತದಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವಂಥ ಕೆಲಸ ನಮ್ಮ ಮನೆಗಳಲ್ಲಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ನೀವು ಕಷ್ಟಪಟ್ರಿ, ನೀವು ಹಸಿವಿನಿಂದ ಬಳಲಿದ್ರಿ, ನೀವು ಹರಿದಿರೋ ಬಟ್ಟೆ ಹಾಕೊಂಡ್ರಿ, ಆದ್ರೆ ಆ ಕಷ್ಟವನ್ನು ಅನುಭವಿಸಿದ್ರಂತ ಇವತ್ತು ನೀವು ಶ್ರೀಮಂತರಾಗಿದ್ದೀರಾ. ನೀವು ಶ್ರೀಮಂತರಾದ್ರಿ ಅಂತ ಹೇಳಿ ಮಕ್ಕಳಿಗೆ ಆ ಕಷ್ಟವನ್ನು ನೀವು ಅರಿವು ಕೊಡದೆ ನೀವು ಗಳಿಸಿಟ್ಟಿರೋದನ್ನೆಲ್ಲ ಕೊಡ್ತಾ ಹೋದ್ರೆ ಮುಂದೊಂದು ದಿನ ನೀವು ಗಳಿಸಿರೋದನ್ನೆಲ್ಲ ಹಾಳು ಮಾಡ್ತಾನೆ. ಆದ್ರೆ ಅದನ್ನ ಹೇಗೆ ದುಡಿಬೇಕು ಅನ್ನುವಂಥ ಆಲೋಚನೆ ಆ ಮಗುವಿಗೆ ಬರೋದಿಲ್ಲ. ಅದಕ್ಕೆ ಎಲ್ಲೋ ಒಂದು ಕಡೆಗೆ ಅಬ್ದುಲ್ ಕಲಾಮರು ಹೇಳಿರುವಂಥ ಮಾತು, ಮಕ್ಕಳಿಗೆ ನೀವು ಆಹಾರವನ್ನ ಮೀನನ್ನ ಹಿಡಿದು ಕೊಡುವ ಬದಲಿಗೆ ಮೀನನ್ನ ಹಿಡಿಯುವುದನ್ನ ಕಲಿಸ್ಕೊಡಿ, ಅವನು ಆವಾಗ ಅವನ ಬದುಕನ್ನು ನಡೆಸ್ತಾನೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹಸಿವಿನ ಪ್ರಜ್ಞೆ ಇರಬೇಕು. ಬಹಳ ಜನ ಮಠಗಳಿಗೆ, ಗುರುಗಳ ಹತ್ರ, ಮಠಾಧೀಶರ ಕಡೆಗೆ ಹೋದಾಗ ಬುದ್ಧಿ ಸ್ವಾಮೀಜಿ ನನ್ನ ಮಗ ಊಟನೇ ಮಾಡೋದಿಲ್ಲ ಅಂತ ಬಹಳ ಜನರ ಕಂಪ್ಲೇಂಟ್. ಬಹಳ ಜನ ಸ್ವಾಮೀಜಿ ನನ್ನ ಮಗಳು ಉಣ್ಣೋದೇ ಇಲ್ಲ, ಒಂದೇನಾದರೂ ದಾರ ಮಾಡಿಕೊಡಿ, ನಿಂಬೆಹಣ್ಣು ಮಾಡಿಕೊಡಿ ಅಂತ ಅದೆಷ್ಟೋ ಜನ ಮಠಗಳಿಗೆ, ಗುಡಿ ಗುಂಡಾರಗಳಿಗೆ ಹೋಗೋದನ್ನು ನಾವು ನೋಡಿದ್ದೀವಿ. ನಾನು ನಿಮ್ಮನ್ನು ಕೇಳ್ತೀನಿ, ಮಗ ಉಣ್ತಾ ಇಲ್ಲ, ಮಗಳು ಉಣ್ತಾ ಇಲ್ಲ ಅಂತ ಹೇಳಿ ನೀವು ದಾರ ನಿಂಬೆಹಣ್ಣು ಏನೋ ತಾಯ್ತ ಮಾಡಿಸ್ಕೊಂಬರಕ್ಕೆ ಹೋಗ್ತಿರಲ್ಲ, ಅದ್ರ ಬದಲಿಗೆ ಆ ಮಗನನ್ನ ಒಂದು 3 ದಿನ ಉಪವಾಸ ಕೆಡೋರಿ. ಯಾರಿಗೆ ಹಸಿವನ್ನ ಪ್ರಜ್ಞೆ, ದೇಹಕ್ಕೆ ಒಂದು ತನ್ನದೇ ಆಗಿರುವಂತ ವೈಶಿಷ್ಟ್ಯತೆ ಇದೆ. ನೀರಡಿಕೆ ಆದಾಗ ನೀರು ಬೇಡುತ್ತೆ, ನಿದ್ದೆ ಬಂದಾಗ ನಿದ್ದೆ ಬಯಸುತ್ತೆ, ಆಯಾಸ ಆದಾಗ ರೆಸ್ಟ್ ಬೇಡುತ್ತೆ, ಹೊಟ್ಟೆ ಹಸಿದಾಗ ಊಟ ಬೇಕು ಅಂತ ಹೇಳುತ್ತೆ. ಅವನಿನ್ನೂ ಹೊಟ್ಟೆ ಹಸಿರಲ್ಲ, ಉಣ್ಣು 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 ಅಂತ ನೀವು ಕುತ್ತಿಗೆ ಮಟನು ತುರುಕ್ತಾ ಹೋದ್ರೆ ಅವನು ಅದ್ರ ಬಗ್ಗೆ ಗೌರವ ಕಳೆದುಕೊಳ್ತಾನೆ. ಅದಕ್ಕೆ ಅವನನ್ನು ಒಂದು 2-3 ದಿನ ಉಪವಾಸ ಕೆಡವ್ರಿ, ಅವನಿಗೆ ಊಟನೇ ಕೊಡಬೇಡಿ. 2 ದಿನ ಅಲ್ಲ, 3ನೇ ದಿನಕ್ಕೆ ಅವನೇ ಓಡಿ ಬಂದು ನಮ್ಮ ನನಗೆ ಹೊಟ್ಟೆ ಹಸ್ತಿದೆ ಊಟಕ್ಕೆ ಹಚ್ಕೊಡು ಅಂತ ಕೇಳ್ತಾನೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲವನ್ನ ಅನುಭವಿಸಿದ ಮೇಲೇನೆ ಅದರ ಅರಿವು ಗೊತ್ತಾಗೋದು. ಹೀಗಾಗಿ 12ನೇ ಶತಮಾನದಲ್ಲಿ ಬಸವಾದಿ ಪ್ರಮುಖರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರೆ ವಿನಃ ಯಾವುದೋ ಒಂದು ಸೌಧವನ್ನು ಕಟ್ಟಿ ಹೋಗಲಿಲ್ಲ. ಪ್ರತಿಯೊಬ್ಬ ಶರಣರ ತಮ್ಮ ಜೀವನದ ಪ್ರತಿನಿತ್ಯದ ಅನುಭವವನ್ನ ಅನುಭವ ಮಂಟಪದಲ್ಲಿ ಹಂಚಿಕೊಂಡು ಅವುಗಳನ್ನು ವಚನದ ಮುಖಾಂತರವಾಗಿ ಸಮಾಜಕ್ಕೆ ಕೊಡುವಂತ ಕೆಲಸ ಮಾಡಿದರೆ ವಿನಃ ಯಾವುದೋ ಒಂದು ಯೂನಿವರ್ಸಿಟಿ, ಯಾವುದೋ ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಧ್ಯಯನ ಮಾಡಿ ಬಂದು ವಚನಗಳ ರಚನೆ ಆಗಲಿಲ್ಲ 12ನೇ ಶತಮಾನದಲ್ಲಿ. ಯಾವುದು ಅನುಭವಿಸ್ತದೋ ಅದು ಸತ್ಯವನ್ನ ಹೇಳುತ್ತದೆ ಅನ್ನೋದಕ್ಕೆ ವಚನಗಳೇ ಇವತ್ತಿನ ಸಾಕ್ಷಿ ಅನ್ನುವಂಥದ್ದು. ಅದಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ಅನುಭವ ಬರ್ಬೇಕು, ಪ್ರತಿಯೊಂದರಲ್ಲೂ ಅನುಭವಿಸ್ಬೇಕು.
ಆವಾಗ ಅದರ ಸತ್ಯದ ಅರಿವಾಗ್ತದೆ. ಇಲ್ಲೊಂದು ಬೆಲ್ಲದ ತುಂಡನ್ನು ಇಟ್ಟಾಗ ಇದು ಬೆಲ್ಲ ರುಚಿ ಇದೆ ಅಂತಂದ್ರೆ ಗೊತ್ತಾಗಲ್ಲ. ಆ ಬೆಲ್ಲವನ್ನು ತಿಂದಾಗ ಮಾತ್ರ ಅದು ರುಚಿ ಇದೆಯೋ, ಕಹಿ ಇದೆಯೋ, ಹುಳಿ ಇದೆಯೋ ಅನ್ನುವಂಥದ್ದು ಗೊತ್ತಾಗೋದು. ಹಾಗೆ ಪ್ರತಿಯೊಬ್ಬ ಮಗುವಿಗೂ ಕೂಡ ಕಷ್ಟದ ಅರಿವು ಬಂದಾಗ ಅವನು ಕಷ್ಟವನ್ನ ನೀಗಿಸೋದು ಹೇಗೆ ಅನ್ನುವಂಥ ಪ್ರಜ್ಞೆ ಬರ್ತದೆ. ಹಸಿವಿನ ಪ್ರಜ್ಞೆ ಮೂಡಿದಾಗ ಆ ಅನ್ನವನ್ನ ದುಡಿದುಕೊಳ್ಳೋದು ಹೇಗೆ ಅನ್ನುವಂಥ ಪ್ರಜ್ಞೆ ಬರ್ತದೆ. ಯಾವ ಮಗು ಹರಿದಿರೋ ಬಟ್ಟೆನ ಹಾಕೊಳ್ಳುತ್ತದೆ, ಆ ಮಾನವನ್ನ ಹರಿದಿರೋದು ಮುಚ್ಚೋದು ಹೇಗೆ ಅನ್ನುವಂಥ ಕಲ್ಪನೆ ಬರ್ತದೆ. ನಾನು ನಿಮಗೆ ಪ್ರಶ್ನೆ ಮಾಡ್ತೇನೆ ಎಲ್ಲ ವೀಕ್ಷಕರಿಗೆ, ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ತೀರಿ, ಬಟ್ಟೆ ಕೊಡ್ತೀರಿ, ಅವರಿಗೆ ಬೇಡಿದನ್ನು ಕೊಡ್ತೀರಿ. ಆದ್ರೆ ಯಾವ್ದಾದ್ರೂ ಮಗುವಿನ ಕೈಯಲ್ಲಿ ಒಂದು ಸೂಜಿ ದಾರ ಕೊಟ್ಟು ನಿನ್ನ ಹರಿದಿರೋ ಬಟ್ಟೆನ ಹೊಲ್ಕೊಳ್ಳಿ ಅಂತ ಯಾವ್ದಾದ್ರೂ ತಂದೆ ತಾಯಿ ಹೇಳಿದೀರಾ? ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಯಾವ ಮಗುವಿನ ಕೈಯಲ್ಲಿ ಸೂಜಿ ದಾರ ಕೊಟ್ಟು ನಿನ್ನ ಬಟ್ಟೆ ಹೊಲದಕ್ಕೋ ಅಂತ ಯಾವಾಗ ನೀವು ಹೇಳ್ತೀರೋ, ಯಾವಾಗ ಆ ಮಗು ಸೂಜಿ ದಾರವನ್ನು ತೆಗೆದುಕೊಂಡು ತನ್ನ ಹರಿದಿರೋ ಬಟ್ಟೆಯನ್ನು ಹೊಲಿದುಕೊಳ್ತಾನೋ, ಆ ಮಗುನೇ ಮುಂದೊಂದು ದಿನ ಹರಿದಿರುವಂತಹ ಸಮಾಜವನ್ನ ಹೊಲಿದು ಕೂಡಿಸ್ತಕ್ಕಂಥ ಕೆಲಸ ಮಾಡ್ತಾನೆ ಅನ್ನುವಂತಹ ಪ್ರಜ್ಞೆ ನಿಮ್ಮಲ್ಲಿ ಬರಲಿ ಅನ್ನುವಂಥದ್ದೇ ನನ್ನ ಆಲೋಚನೆ. ಹೀಗಾಗಿ ಮಕ್ಕಳಲ್ಲಿ ನಾವು ಏನು ಮಾಡಬೇಕಾಗಿದೆ ಅಂತಂದ್ರೆ, ಹರಿದು ಹೋಗೋದನ್ನ ಕಲಿಸ್ಕೊಡ್ಬಾರ್ದು, ಕೂಡಿಸೋದನ್ನ ಕಲಿಸ್ಬೇಕು. ಅದಕ್ಕೆ ಹೇಳ್ತಾರೆ ಒಬ್ರು ಸಾಹಿತಿಗಳು, ತುಳಿದು ಬದುಕುವುದಕ್ಕಿಂತ ತಿಳಿದು ಬದುಕು ಅನ್ನುವಂಥದ್ದು. ನಾವಿವತ್ತೆಲ್ಲ ಸಮಾಜದಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಬೇರೊಂದು ಜಾತಿಯನ್ನ ತುಳಿದು ಬದುಕ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆಗೆ ಸಮಾಜ ಹೋಗ್ತಾ ಇದೆ. ಇನ್ನೊಬ್ಬರನ್ನ ನಿಂದನೆ ಮಾಡಿ ಬದುಕ್ತಕ್ಕಂಥ ಸಮಾಜ ಒಂದ್ ಕಡೆ ಹೋಗ್ತಾ ಇದೆ. ಇನ್ನೊಬ್ಬನನ್ನ ಹಾಳು ಮಾಡಿ ಅವನ ಮನೆತನವನ್ನ ಮುರಿದು ಅವನ ಆಸ್ತಿಯನ್ನ ಹೊಡೆದು ಬದುಕಬೇಕಂತ ಹೋಗ್ತಾ ಇದೆ. ಇನ್ನೊಬ್ಬರ ಅನ್ನವನ್ನ, ಇನ್ನೊಬ್ಬರ ದುಡಿದಂತಹ ಒಂದು ಧನ ಕನಕವನ್ನ ಕಸಿದುಕೊಂಡು, ಅವನ ಮನೆಯಲ್ಲಿರ್ತಕ್ಕಂಥ ಅನ್ನವನ್ನ ಕಸಿದುಕೊಂಡು ನಾನು ತಿಂದು ಬದುಕಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೊರಟಿದ್ದೀವಿ ವಿನಃ, ನನ್ನ ಜೊತೆಗೆ ಅವನು ಉಣ್ಲಿ, ಅವನ ಜೊತೆಗೆ ನಾನು ಉಣ್ಣೋಣ, ಕೂಡಿ ಬಾಳೋಣ ಅನ್ನುವಂತಹ ಭಾವನೆ ಇವತ್ತಿನ ಮನಸ್ಥಿತಿಗಳಿಗೆ ಬಹಳ ಕಡಿಮೆ ಆಗ್ತಾ ಇದೆ. ಹಿಂದೆ ಎಲ್ಲ ವಿಭಕ್ತಿ ಕುಟುಂಬಗಳು ಮತ್ತು ಅವಿಭಕ್ತ ಕುಟುಂಬಗಳು ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತೇನಾಗ್ಬಿಟ್ಟಿದೆ, ಎಲ್ಲ ವಿಭಜನೆ ಆಗ್ತಾ ಇದೆ, ಎಲ್ಲ ವಿಭಕ್ತಿ ಕುಟುಂಬಗಳಾಗ್ತಾ ಇದ್ದಾವೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅನ್ನುವಂತಹ ಕಲ್ಪನೆಯೊಳಗೆ ಹೋಗ್ತಾ ಇದ್ದೀವಿ ವಿನಃ ತಂದೆ ತಾಯಿ, ಮಕ್ಕಳು, ಮರೆ, ಸಂಸಾರ, ಕುಟುಂಬ, ದೊಡ್ಡಪ್ಪ ಚಿಕ್ಕಪ್ಪ ಅನ್ನುವಂಥ ಆಲೋಚನೆಗಳು ಎಲ್ಲೋ ಒಂದು ಕಡೆಗೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ಕಡೆಗೆ ನೋಡಿದಾಗ ಅನಿಸ್ತಾ ಇರುತ್ತೆ. ಹೀಗಾಗಿ ಸಂಬಂಧಗಳಿಗೆ ಮೊದಲು ಬೆಲೆ ಕೊಡಿ. ಸಂಸ್ಕಾರ ಸಿಗೋದು ಸಂಬಂಧಗಳಲ್ಲಿ. ಈ ಸಂಸ್ಕಾರ ದೊರಿಬೇಕಾದ್ರೆ ಸಂಬಂಧಗಳ ಜೊತೆಗೆ ಬೆರೆತಾಗ ಮಾತ್ರ ಸಂಸ್ಕಾರದ ಒಂದು ವ್ಯವಸ್ಥೆ ಗೊತ್ತಾಗ್ಲಿಕ್ಕೆ ಸಾಧ್ಯ. ನಾವೆಲ್ಲ ಇವತ್ತು ತುಂಬು ಕುಟುಂಬದಲ್ಲಿ ಬದುಕಿದ್ದಕ್ಕಾಗೇನೆ ಸಮಾಜದಲ್ಲಿ ಎಷ್ಟೋ ಬದಲಾವಣೆಯ ವಿಚಾರಗಳನ್ನ ನಾವು ನೋಡ್ತಾ ಬಂದ್ವಿ. ಇವತ್ತು ಮಕ್ಕಳಿಗೆ ನಾವು ಇನ್ನೊಬ್ಬರನ್ನ ತುಳಿದು ಬದುಕೋದನ್ನ ಕಲಿಸೋದು ಬೇಡ, ಬದುಕನ್ನ ತಿಳಿದು ಬದುಕೋದನ್ನ ಕಲಿಸೋಣ ಅನ್ನುವಂತಹ ಕಲ್ಪನೆ ಒಳಗೆ ನಾವೆಲ್ಲ ಬದುಕಬೇಕಾಗಿದೆ ಅಂತಕ್ಕಂಥದ್ದು. ಅದಕ್ಕೆ ನಮ್ಮ ಡಿ.ವಿ. ಗುಂಡಪ್ಪನವ್ರು ಹೇಳಿದ್ರು ಅನ್ನಿಸ್ತದೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಹನಿಯ ಸುರಿಯೆ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ. ಇವತ್ತು ಎಷ್ಟೋ ಜನಕ್ಕೆ ಬದುಕಲಿಕ್ಕೆ ಬರ್ತಾ ಇಲ್ಲ, ಎಷ್ಟೋ ಜನಕ್ಕೆ ಜೀವನ ಮಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಹೇಗೆ ಕುತ್ಕೋಬೇಕು, ಹೇಗೆ ನಿಂತ್ಕೋಬೇಕು, ಹೇಗೆ ಬದುಕು ನಡೆಸಬೇಕು, ಹೇಗೆ ಈ ಸಮಾಜದಲ್ಲಿ ಬೆಳಿಬೇಕು, ಹೇಗೆ ಕಷ್ಟಗಳನ್ನು ಎದುರಿಸಬೇಕು, ಹೇಗೆ ಈ ಸಮಾಜವನ್ನ ನಾವು ಅಪ್ಕೋಬೇಕು ಅನ್ನುವಂಥ ಭಾವನೆಗಳ ಕಲ್ಪನೆಗಳೇ ಇವತ್ತಿನ ಮನಸ್ಥಿತಿಗಳಿಗೆ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಸಮಾಜದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಎಷ್ಟೋ ಜನಕ್ಕೆ ಬದುಕಲಿಕ್ಕೆ ಬರ್ತಾ ಇಲ್ಲ ಸ್ವಾಮಿ. ಇವತ್ತೇನಾಗ್ತಾ ಇದೆ ಅಂತಂದ್ರೆ ಕೋಟಿಗಟ್ಟಲೆ ಹಣ ಇರುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ, ಮೈತುಂಬ ಬಂಗಾರ ಇರುತ್ತೆ, ಆದ್ರೆ ತಗೊಂಡೇನ್ ಮಾಡೋದು? ನೆಮ್ಮದಿ ನಿದ್ದೆ ಇಲ್ಲ, ಒಳ್ಳೆ ಆರೋಗ್ಯ ಇಲ್ಲ, ಕೇವಲ ಬದುಕಿನ ಆಡಂಬರವನ್ನು ತೋರಿಸ್ಲಿಕ್ಕೆ ಬದುಕ್ತಾ ಇದೆ ವಿನಃ ನಮಗಾಗಿ ನಾವು ಬದುಕ್ತಾ ಇಲ್ಲ. ದೊಡ್ಡ ಮನೆ ಕಟ್ಸೋದು, ಅರಮನೆ ಅಂತ ಬಂಗ್ಲೆ ಕಟ್ಸೋದು, ಅದನ್ನ ಊರನವ್ರಿಗೆಲ್ಲ ಡಂಗ್ರ ಹೊಡೆದು ಪತ್ರಿಕೆ ಕೊಟ್ಟು ನಮ್ಮ ಮನೆ ನೋಡ್ಬರ್ರಿ, ನಮ್ಮ ಮನೆ ನೋಡ್ಬರ್ರಿ. ಮನೆ ಓಪನಿಂಗ್ ಕರೆಯೋದು ಎದಕ್ಕೆ ಅಂದ್ರೆ ನನ್ನ ಆಡಂಬರ ನೋಡ್ಬರ್ರಿ ಅಂತ ಕರೆಯೋದು, ನನ್ನ ಒಂದು ಪ್ರತಿಷ್ಠೆಯನ್ನು ನೋಡ್ಬರ್ರಿ ಅಂತ ಕರೆಯೋದು. ನಾವು ಇನ್ನೊಬ್ಬರಿಗಾಗಿ ಬದುಕ್ತಾ ಇದ್ದೇವೆ ವಿನಃ ನಮಗಾಗಿ ನಾವು ಬದುಕೋದು ಯಾವಾಗ? ನಾನು ಗಳಿಸಿದೆ, ನನ್ನ ಮನೆ, ನನ್ನ ಆಸ್ತಿ ಅಂತ ನಾವು ಹೊಂಟಿದೀವಲ್ಲ, ಎಲ್ಲೋ ಒಂದು ಕಡೆಗೆ ನೀವು ಪ್ರಶ್ನೆ ಮಾಡ್ಕೋಬೇಕು, ಏನು ನಿಂದು ಅನ್ನುವಂಥ ಪ್ರಶ್ನೆ ಬರಬೇಕಾಗಿದೆ ಪ್ರತಿಯೊಬ್ಬರಲ್ಲಿ. ಅದಕ್ಕೆ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಪೊಗಳುವ ಕುಣ್ಣಿಗಳಿಗೆ ನೆಂಬೆ ರಾಮನಾಥ. ಎಂಥ ವಚನ ಅಲ್ಲ ಇದು. ಇದೆಲ್ಲ ಕೊಟ್ಟಿದ್ದು ಭಗವಂತ, ಭಗವಂತನ ಸೃಷ್ಟಿ. ಆದರೂ ಕೂಡ ನಂದು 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 ಅಂತಕ್ಕಂಥ ಆಲೋಚನೆ ಒಳಗೆ ಹೊಂಟಿ ವಿನಃ ಸತ್ಯದ ಅರಿವನ್ನು ನಾವು ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇಲ್ಲಲ್ಲ. ಎಲ್ಲಿವರೆಗೂ ಈ ಹೋರಾಟ, ಎಲ್ಲಿವರೆಗೂ ಈ ಬಡದಾಟ, ಎಲ್ಲಿವರೆಗೂ ಸುಳ್ಳು ಹೇಳೋದು, ಎಲ್ಲಿವರೆಗೂ ಇನ್ನೊಬ್ಬರನ್ನ ನಿಂದನೆ ಮಾಡೋದು, ಎಲ್ಲಿವರೆಗೂ ಇನ್ನೊಬ್ಬರನ್ನ ಕಿತ್ಕೊಂಡು ಬದುಕೋದು ಬೇಡ. ಸತ್ಯದ ದಾರಿಯ ಅರಿವನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ಸತ್ಯದ ದಾರಿಯನ್ನು ನಾವು ತಿಳ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬರು ವಚನ ಸಾಹಿತ್ಯದ ಅಧ್ಯಯನ ಮಾಡಿದಾಗ ಸತ್ಯದ ದಾರಿ ಅರ್ಥ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಬಸವಾದಿ SHARANARA VACHANAGALU ನಮ್ಮ ಬದುಕಿಗೆ ಒಂದೊಂದು ಮೆಟ್ಟಲುಗಳಾಗಿ ಪರಿವರ್ತನೆ ಆಗ್ತವೆ. ಪ್ರತಿಯೊಬ್ಬರು ನಿತ್ಯವೂ ಒಂದಾದರೂ ಒಂದು ವಚನಗಳನ್ನು ಓದ್ತಕ್ಕಂಥ ವ್ಯವಸ್ಥೆ ಪ್ರತಿಯೊಂದು ಮನೆಯೊಳಗೆ ಆಗ್ಬೇಕಾಗಿದೆ. ಪ್ರತಿಯೊಬ್ಬ ಮನೆಯೊಳಗೆ ಯಾರ್ಯಾರು ವಚನಗಳ ಅಧ್ಯಯನ ಮಾಡ್ತಾ ಹೋಗ್ತಿರೋ, ಆ ಅಧ್ಯಯನದ ಅರ್ಥವನ್ನು ತಿಳ್ಕೊಳ್ತಾ ಹೋಗ್ತಿರೋ, ನಿಮ್ಮ ಬದುಕಿನಲ್ಲಿ ಬಂದಂಥ ಕಷ್ಟಗಳು, ಬರುವಂಥ ಕಷ್ಟಗಳನ್ನು ಹೇಗೆ ಎದುರಿಸಬೇಕು ಅನ್ನುವಂತಹ ಒಂದು ದೃಢತೆ ನಿಮ್ಮಲ್ಲಿ ಪ್ರಾರಂಭ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಎಲ್ಲಿವರೆಗೂ ನಂದು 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 ಅಂತ ಬಡದಾಡ್ತಾ ಹೋಗ್ತೀವೋ ಅಲ್ಲಿವರೆಗೂ ನಮಗೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರಿಗಾಗಿ ಬದುಕೋದನ್ನು ಬಿಡೋಣ, ನಮಗಾಗಿ ನಾವು ಬದುಕೋದನ್ನು ಕಲಿಯೋಣ. ಇನ್ನೊಬ್ಬರಿಗಾಗಿ ನಾವು ಬರೇ ಅದನ್ನು ತೋರಿಸಿ ಇದನ್ನು ಗಳಿಸಿ ಅದನ್ನು ಗಳಿಸಿ ಬರೇ ಗಳಿಸಿಡೋದಾಯ್ತು ವಿನಃ ಯಾವುದೂ ಕೂಡ ನಮ್ಮಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯದಲ್ಲಿರ್ತಕ್ಕಂಥ ನಮ್ಮ ಬದುಕು ಕತ್ತಲೆ ಆಗಬಾರ್ದು, ಅದು ಬೆಳಕಾಗಬೇಕು ಅನ್ನುವಂತಹ ಕಲ್ಪನೆ ಒಳಗೆ ನಾವು ಬದುಕಬೇಕಾಗಿದೆ. ಅದಕ್ಕಾಗಿ ಡಿ.ವಿ. ಗುಂಡಪ್ಪನವರ ಇನ್ನೊಂದು ಮಾತು, ಬದುಕು ಜಟಕ ಬಂಡಿ ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳದಂತೆ ಪಯಣಿಗನು ಮದುವೆಗೋ ಮಸನಕೋ ಹೋಗೆಂದ ಕಡೆಗೋಡು ಪದಕುಶಿಯ ನೆಲವಿಹುದು ಮಂಕುತಿಮ್ಮ ಅಂತ ಹೇಳಿದ್ದು. ಈ ಬದುಕು ಅನ್ನುವಂಥದ್ದು ಒಂದು ಜಟಕಾ ಬಂಡಿ ಇದು. ಈ ಬಂಡಿಯೊಳಗೆ ಹೋಗ್ಬೇಕಾದ್ರೆ ಭಗವಂತನ ಅಪ್ಪಣೆಯಿಂದ ಭಗವಂತ ತೋರಿಸಿದ ದಾರಿ, ಗುರು ತೋರಿಸಿದ ದಾರಿ, ಅರ್ಥಾತ್ ಗುರುವಿನ ಮಾರ್ಗದರ್ಶನದಲ್ಲಿ ಹೋದಾಗ ನಾವು ಸದ್ಗತಿಯನ್ನು ಕಾಣಲಿಕ್ಕೆ ಸಾಧ್ಯ ವಿನಃ ನಂದು ನಂದು ಅಂತ ಹೋದಾಗ ಎಲ್ಲಿವರೆಗೂ ನಂದಾಗ್ತದೆ. ಅದಕ್ಕೆ ಜಾನಪದದಲ್ಲಿ ಹೇಳ್ತಾರೆ, ಯಾಕೆ ಬಡದಾಡ್ತಿ ತಮ್ಮ ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀನು ಹೋಗೋದರೆಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಹೆಂಡ್ರು ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ ಬದುಕಿ ಬಾಳೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ ಮಣ್ಣು ಮುಚ್ಚೋ ತನಕ ಅಂತ ಹೇಳ್ತಾರೆ. ಬರೇ ಮಣ್ಣು ಮುಚ್ಚೋವರೆಗೂ ಬರ್ತಾರೆ ವಿನಃ ನನ್ನ ಗೆಳೆಯ ನನಗೆ ಆಸ್ತಿ ಮಾಡ್ಯಾನ, ನಮ್ಮಪ್ಪ ಇಷ್ಟು ಎಕರೆ ಹೊಲ ಹಿಡ್ದಾನ, ಬಂಗಾರ ಕೊಡ್ಸ್ಯಾನ ಅಂಥೇಳಿ ಯಾರಾದ್ರೂ ನಿಮ್ಮ ಮಕ್ಕಳು, ನಿಮ್ಮ ಸಂಬಂಧಿಕರು, ನಿಮ್ಮ ಗೆಳೆಯರು ನಿಮ್ಮ ಜೊತೆಗೆ ಕುಣಿಯೊಳಗೆ ಬರ್ತಾರೆ ಅಂತ ಅನ್ಕೊಂಡಿದ್ದೀರೇನೋ? ಭಾಳ ಅಂದ್ರೆ ಮಣ್ಣು ಹಾಕೋವರೆಗೂ ಬರ್ತಾರ. ನಿಮ್ಮ ಹೆಣದ ಮೇಲೆ, ನಿಮ್ಮ ಬಾಡಿ ಮೇಲೆ ಒಂದು 3 ಹಿಡಿ ಮಣ್ಣು ಹಾಕ್ತಾರೆ. ನಿಮ್ಮ ಹೆಸರಲ್ಲಿ 3 ದಿನಕ್ಕೆ ಫೋಟೋಕ್ಕೆ ಮಾಲೆ ಹಾಕಿ, ಲೋಬಾನ ಹಾಕಿ, ನಿಮ್ಮ ಹೆಸರಲ್ಲಿ ಹೋಳಿಗೆ ಮಾಡಿ ಹೋಳಿಗೆ ಊಟ ಮಾಡಿ ಹೋಗ್ತಾರೆ ವಿನಃ ನಿಮ್ಮೊಂದಿಗೆ ಯಾರೂ ಬರೋದಿಲ್ಲ. ನಿಮ್ಮ ಜೊತೆಗೆ ಬರೋದು ನಿಮ್ಮ ಸತ್ಯ, ನೀವು ಮಾಡಿರುವಂಥ ಸತ್ಯ ಕೆಲಸ, ನೀವು ಮಾಡಿರುವಂಥ ಕೆಟ್ಟ ಕೆಲಸಗಳು ಮಾತ್ರ ನಿಮ್ಮೊಂದಿಗೆ ಬರೋದು. ಆ ಒಂದು ಸತ್ಯದ ಅರಿವನ್ನು ನೀವು ಮಾಡ್ಕೊಳ್ರಿ. ಒಂದು ಕಡೆಗೆ ಒಂದು ದೃಷ್ಟಾಂತವನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಮಾವ ಸತ್ತಿದ್ನಂತೆ, ಸೊಸೆ ಅಳ್ತಾ ಇದ್ಲು. ಅಳೋದನ್ನ ನೋಡಿ ಬಂದಂಥ ಜನ ಅಂತ ಇದ್ರು, ಎಷ್ಟು ಪುಣ್ಯ ಮಾಡ್ಯಾನಲ್ಲಪ್ಪ, ಸೊಸೆ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಅಳೋದಿಲ್ಲ, ಆದ್ರೆ ಬೇರೆ ಮನೆಯಿಂದ ಬಂದ ಸೊಸೆ ಎಷ್ಟು ಮಾವ ಕಳ್ಕೊಂಡಿದ್ದ ಕಣ್ಣೀರು ಹಾಕ್ತಾ ಇದ್ದಾಳಲ್ಲ ಅಂತ ಅಂದಾಗ ಎಲ್ಲ ಜನ ಮರಗ್ತಾರೆ. ಕೆಲವು ಗಂಟೆಗಳಾದ್ಮೇಲೆ ಮಾವನ ಹೆಣ ಸ್ಮಶಾನಕ್ಕೆ ತಗೊಂಡು ಹೋದಾಗ ಮಣ್ಣು ಮಾಡ್ತಾರೆ. ಮಣ್ಣು ಮಾಡೋ ಟೈಮಲ್ಲಿ ಆ ಗುಂಡಿಗೆ ಆ ಗೋರಿ ಏನು ತೆಗ್ಗು ತೆಗೆದಿರ್ತಾರೋ ಅದರಲ್ಲೇ ಸೊಸೆ ಅಳ್ಕೊಂತ ಹೋಗಿ ಜಿಗದ್ ಬಿಡ್ತಾಳೆ. ಅವಳು ಜಿಗದಿದ್ ನೋಡಿ ಮತ್ತೆ ಸುತ್ತಮುತ್ತಲಿರುವಂಥ ಬಂದಿರುವಂಥ ಶವ ಸಂಸ್ಕಾರಕ್ಕೆ ಬಂದಂಥ ಜನ ಮತ್ತೆ ಮಾತಾಡ್ಕೊಳ್ತಾರೆ, ಏನಂತ, ಎಷ್ಟು ಪುಣ್ಯ ಮಾಡ್ಯಾನಪ್ಪ, ಹೊಟ್ಟೆಲೇ ಹುಟ್ಟಿದ ಮಕ್ಕಳೇ ಇವತ್ತು ತಂದೆ ತಾಯಿ ಸತ್ತರೆ ಸ್ನಾನ ಮಾಡೋರು ಇದ್ದಾರೆ, ಆದರೆ ಸೊಸೆ ಕಣ್ಣೀರು ಹಾಕಿ ಮಾವನ ಜೊತೆಗೆ ಅವಳು ಸಾಯಕ್ಕೆ ಹೋಗ್ಯಾಳಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಸೊಸೆ ಕುಣಿಯಿಂದ ಗೋರಿಯಿಂದ ಮೇಲೆ ಎದ್ದು ಬಂದು ನಿಂತಾಗ ಒಂದು 4 ಜನ ಹೆಣ್ಮಕ್ಳು ಹೋಗಿ ಕೇಳ್ತಾರಂತ, ಅಲ್ಲಮ್ಮ ನಿಮ್ಮ ಮಾವ ಹೋಗೋನ್ ಹೋಗ್ಬಿಟ್ಟ, ಸಾಯೋನ್ ಸತ್ತು ಬಿಟ್ಟ, ನೀನ್ ಯಾಕೆ ಸಾಯಕ್ಕೆ ಹೋಗಿದ್ದಮ್ಮ ಅಂತಂದಾಗ ಅವಾಗ ಆ ಹೆಣ್ಮಗಳು ಸೊಸೆ ಹೇಳ್ತಾಳಂತೆ, ನಿಮ್ಗೇನಾದ್ರೂ ತಲೆ ಕೆಟ್ಟಿದೇನೋ, ನಾನು ಸಾಯಲಿಕ್ಕೆ ಹೋಗಿದ್ದಿಲ್ಲ, 2 ವಾರಗಳ ಹಿಂದೆ ಮಾವನಿಗೆ 2 ಬಂಗಾರದ ಹಲ್ಲು ಹಾಕ್ಸಿದ್ವಿ, ಆ ಹಲ್ಲನ್ನು ಕಿತ್ಕೊಂಡು ಬರಕ್ ನಾನು ಗೋರಿಗೆ ಜಿಗದೆ ವಿನ ನಾನು ಸಾಯಲಿಕ್ಕೆ ಹೋಗಿದ್ದಿಲ್ಲ ಅಂತ ಹೇಳ್ತಾರೆ. ಸತ್ತ ಮೇಲೆ ಮಾವನ ಹಲ್ಲುಗಳು ಕೂಡ ಬಿಡ್ಲಿಲ್ಲ ಸೊಸೆ. ಒಂದು ಸತ್ಯ ತಿಳ್ಕೊಳ್ಳಿ, ನಿಮ್ಮ ಮೈ ಮೇಲಿರೋ ಬಟ್ಟೆನೂ ಕೂಡ ಹರ್ಕೊಂಡು ಕಳಿಸ್ತಾರೆ. ಯಾವ್ದಾದ್ರೂ ಮನೆಗೆ ಹೋದಾಗ ನೀವು ಯಾವುದೋ ಒಂದು ದೇವಸ್ಥಾನಕ್ಕೂ ಗುಡಿ ಗುಂಡಾರಕ್ಕೂ ಹೋದಾಗ ಯಾರ್ದಾರ ಮನೆಯಲ್ಲಿ ಚಪ್ಪಲಿ ಬಿಡ್ತೀನಿ ಅಂತ ಬಿಡಕ್ಕೆ ಹೋಗಿ ಅವಾಗ ಮನೆಯವ್ರು ಏನು ಹೇಳ್ತಾರೆ ನಿಮ್ಗೆ? ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅವು ಹರಿದಿದ್ದ ಚಪ್ಪಲಿ ಇದ್ರೂ ಕೂಡ ಮನೇಲಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅದೇ ಮನೆಗೆ ನಿಮ್ಮ ಮನೇಲಿ ಯಾರಾದ್ರೂ ಸತ್ತವ್ರು ಇದ್ರೆ ಅದು ಹೆಣ ತಗೊಂಡೋಗಿ ಯಾವ ಮನೇಲಿ ಚಪ್ಪಲಿ ಬಿಡಕ್ಕೆ ಹೋಗಿದ್ರೋ ಆ ಮನೇಲಿ ಆ ಹೆಣನ ಒಂದು ಗಂಟೆ ಕೂಡ್ರಿಸ್ತೀವಿ ಅಂತ ಇಡಕ್ಕೆ ಹೋಗಿ ನೋಡೋಣ, ಅವಾಗ ಇಟ್ಕೊಳ್ಳಲ್ಲ, ಹೆಣನೂ ಬೇಡ ನೀನು ಬೇಡ ನಡಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಹರಿದ ಚಪ್ಪಲಿಗಿರುವಂಥ ಕಿಮ್ಮತ್ತು ಸತ್ತ ಮೇಲೆ ಮನುಷ್ಯನ ದೇಹಕ್ಕಿಲ್ಲ ಅನ್ನುವಂಥದ್ದನ್ನು ನಾವು ಅರಿವಾಗಿ ಇಟ್ಕೊಳ್ಳೋಣ ಅನ್ನುವಂಥ ವಿಚಾರವನ್ನು ಇವತ್ತಿನ ಒಂದು ಚಿಂತನೆ ಗೋಷ್ಠಿಯಲ್ಲಿ ತಿಳಿಸ್ತಾ ಮತ್ತಷ್ಟು ಹಲವಾರು ವಿಚಾರಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ಆಲೋಚನೆಗಳಲ್ಲಿ, ಮುಂದಿನ ಒಂದು ಸಂಚಿಕೆಯಲ್ಲಿ ನಾವೆಲ್ಲ ನೋಡೋಣ ಅನ್ನುವಂಥದ್ದನ್ನು ಈ ಮುಖಾಂತರವಾಗಿ ಹೇಳ್ತಾ, BASAVA TV ಇದು ಮನುಕುಲ ಉದ್ಧಾರಕ್ಕಾಗಿ ಈ ಒಂದು BASAVA TV ದೂರದರ್ಶನದಲ್ಲಿ ಹಲವಾರು ವಿಚಾರಗಳು ತಮಗೆ ಮೇಲಿಂದ ಮೇಲೆ ತಿಳಿದು ಬರ್ತಾ ಇದ್ದಾವೆ. ಹೀಗಾಗಿ ಎಲ್ಲ ವೀಕ್ಷಕರಲ್ಲಿ ವಿನಂತಿ ಮಾಡೋದಿಷ್ಟೇ, ಪ್ರತಿಯೊಬ್ಬರು ಈಗ ಮೊದಲಿಗೆ ಈ ದೂರದರ್ಶನ ಫ್ರೀಯಾಗಿ ದೊರೀತಾ ಇತ್ತು, ಈಗ ಬಸವ ಚಾನಲ್ 5 ರೂಪಾಯಿ ಬೆಲೆಯನ್ನು ಮಾಡಿದ್ದಾರೆ. ಆ ಒಂದು 5 ರೂಪಾಯಿ ಬೆಲೆಯನ್ನು ಕಟ್ಟಿ, ಮಾಸಿಕವಾಗಿ ತಾವು ಬೆಲೆಯನ್ನು ಕಟ್ಟಿ ಬಸವ ಟಿವಿಯನ್ನು ಪ್ರತಿಯೊಬ್ಬರೂ ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ನೋಡುವಂತಾಗಲಿ. ತಾವೆಲ್ಲರೂ ಬಸವ ಟಿವಿಯನ್ನು ಫಾಲೋ ಮಾಡಿ, ಬಸವ ಟಿವಿಗೆ ಬೆಂಬಲಿಸಿ, ಬಸವ ಟಿವಿಯನ್ನು ತಾವೆಲ್ಲ ಅದನ್ನು ಬೆಳೆಸಿ ಅನ್ನುವಂಥದ್ದನ್ನು ಈ ಮುಖಾಂತರವಾಗಿ ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ ನನ್ನ ಇವತ್ತಿನ ಚಿಂತನೆಗೆ ಮಂಗಲವನ್ನು ಕೋರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.